Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ನಾನು ಯಾವುದೇ ಟೈಮಲ್ಲೂ, ಯಾವುದೇ ಒಂದು ಟೈಮಲ್ಲೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಲೊಕೇಶನ್ನೇ ನನಗೆ ಸೂಟಬಲ್ ಆಗೋದು. ಯಾಕಂದರೆ ಇಲ್ಲಿ ಲೈಟ್ ಫೋಕಸ್ಸು ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಇಲ್ಲಿ ನಿಂತ್ಕೊಂಡೆ ವೀಡಿಯೋ ಮಾಡೋಂಥದ್ದು. ದಯವಿಟ್ಟು ಯಾರು ಏನು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನನ್ನ ಮನೆ ಒಂದು ಏನಿದೆಯಲ್ಲ, ಇದು ದೊಡ್ಡದಾಗಿಲ್ಲ, ಚಿಕ್ಕ ಪುಟ್ಟ ಮನೆ. ಹಾಗಾಗಿ ನಾನಿರೋ ಒಂದು ಜಾಗದಲ್ಲೇ ನಾನು ಈ ರೀತಿಯೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಫ್ರೆಂಡ್ಸ್, ಇದು ಒಂದು ನ್ಯೂ ವ್ಲಾಗ್ ಆಗಿದೆ. ಬನ್ನಿ, ಇವತ್ತಿನ ಒಂದು ರೆಸಿಪಿ ಅಥವಾ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅಂತ ನನಗೂ ಕೂಡ ಖಂಡಿತ ಗೊತ್ತಿಲ್ಲ. ಹೇಗೆ ಹೋಗುತ್ತೆ, ಏನು ಎತ್ತ ಅನ್ನೋದು ನನಗೂ ಏನು ಐಡಿಯಾನೂ ಇಲ್ಲ, ಪ್ಲ್ಯಾನ್ ಇಲ್ಲ. ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ, ಇಂಟ್ರೊಡಕ್ಷನ್ ಅಂತೂ ಖಂಡಿತ ಕೊಟ್ಟಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾಳೆ ಒಂದು ವ್ಲಾಗಿಗೆ ಏನಾದರೂ ಕಂಟೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ ನೋಡುವ ಇವತ್ತಿನ ಒಂದು ರೆಸಿಪಿ ಏನು ಮಾಡ್ತೀನಿ, ಇವತ್ತಿನ ಅಡುಗೆ ಏನು ಮಾಡ್ತೀನಿ, ಅಥವಾ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನನ್ನ ಕೈಲಿ ಎಷ್ಟಾಗುತ್ತಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಖಂಡಿತ ಬನ್ನಿ. Once again welcome back to new vlog. Friends, ನನಗೆ ಹುಷಾರಿಲ್ಲ ಅಂತೇಳಿ ಮಲ್ಕೊಂಡಿದ್ದೆ ಅಲ್ವಾ, ಹೊಟ್ಟೆ ನೋವು ಬಂದಿತ್ತು ಅಂತೇಳಿ, ಕಾಲು ಪೇಯ್ ನೋವು, ಸೊಂಟ ನೋವು, ಹೊಟ್ಟೆ ನೋವು ಅಂತೇಳಿ ಮಲ್ಕೊಂಡಿದ್ದಂಥ ಟೈಮಲ್ಲಿ ನಾನು ರೆಸ್ಟ್ ತೊಗೊತಿದ್ದಂಥ ಕ್ಲಿಪ್ಪಿಂಗ್ಸ್ ಇದು. ಲಾಸ್ಟ್ ಟೈಮು ನಾನು ಒಂದು ಎರಡು ಸಲ ವೀಡಿಯೋ ಹಾಕೋದಕ್ಕಿಂತ ಮುಂಚೆ ನಾನು ಹಾಕಿದಾಗ ಈ ವೀಡಿಯೋ ಲೆಂತಿ ಆಗುತ್ತೆ ಅಂತೇಳ್ಬಿಟ್ಟು ನಾನು ಜಾಸ್ತಿ ಇದನ್ನೇನು ಹಾಕಿರಲಿಲ್ಲ. ಬಟ್ ಆದರೆ ಇವಾಗ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಏನೋ ಒಂದು ಅಡುಗೆನೂ ನಾನೇನು ಮಾಡಲಿಕ್ಕೆ ಹೋಗಿಲ್ಲ. ನಮ್ಮ ಆಶಾನೆಲ್ಲ ಅಡುಗೆ ಕೆಲಸ ಎಲ್ಲನೂ ಮಾಡಿದ್ದಂಥದ್ದು. ಒಂದು ದಿನ ಫುಲ್ಲು ನಾನು ರೆಸ್ಟ್ ತೊಗೊಂಡಿದ್ದಂಥದ್ದು. ಹಾಗಾಗಿ ಈ ಒಂದು ಕ್ಲಿಪ್ಪಿಂಗ್ನ ಇದ್ರ ಜೊತೆ ಆ್ಯಡ್ ಮಾಡಿರೋಂಥದ್ದಷ್ಟೇ. ನಾನು ಇದೇ ರೀತಿಯೇ ಕೂರಿಸಿ ಆಶಾ ಎಲ್ಲ ಕೆಲಸ ಮಾಡಿದ್ಲು, ಹಣ್ಣೆಲ್ಲನೂ ತಂದುಕೊಟ್ಲು, ಸಾಕಷ್ಟು ಸೇವೆ ಮಾಡಿದ್ಲು ಅಂತಲೇ ಹೇಳ್ಬೋದು. ಈ ವಯಸ್ಸಲ್ಲೇ ನಾನು ನನ್ನ ಮಗಳ ಹತ್ರ ಸೇವೆ ಮಾಡಿಸ್ಕೊಳ್ಳೋ ಥರ ಆಗೋಗ್ಬಿಟ್ಟಿದ್ದೆ. ಒಂದೇ ದಿನಕ್ಕೋಸ್ಕರನೇ ಒಂದು ದಿನ ಅಂತ ಸುಸ್ತಾಗ್ಬಿಟ್ಟಿತ್ತು. ಏನಂತಂದರೆ ಈ ಮೈಯಲ್ಲಿ ಬ್ಲಡ್ ಇಲ್ಲ ಅಂದ್ರೇ ಈ ಥರ ಆಗೋಂಥದ್ದು. ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಹಣ್ಣು, ತರಕಾರಿ, ಸೊಪ್ಪು ಅದೆಲ್ಲ ತಿನ್ನಬೇಕು. ನಾನು ಕೂಡ ಸಾಧ್ಯವಾದಷ್ಟು ಎಲ್ಲ ನೀವು ನೋಡ್ದಂಗೆ ನಾನು ತುಂಬಾ ಹಣ್ಣು, ಹಂಪಲು, ತರಕಾರಿ ಎಲ್ಲ ತಿಂತೀನಿ. ಬಟ್ ಆದರೂ ಕೂಡ ವಿಪರೀತ ಸುಸ್ತು, ಆಯಾಸ, ಸಂಕಟ ಇರುತ್ತೆ. ಇದು ಮುಂಚೆಯಿಂದನೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ಕೊಂಬರ್ಬೇಕು. ಮಧ್ಯದಲ್ಲಿ ಸಡನ್ನಾಗಿ ತಿಂದ ತಕ್ಷಣ ಅದು ಅಷ್ಟಾಗಿ ಅಷ್ಟು ಬೇಗ ಕಮ್ಮಿ ಆಗೋದಿಲ್ಲ. ಫಸ್ಟಿಂದನೂ ತಿನ್ಕೊತ ಬಂದರೆ ತುಂಬಾ ಬೆಟರ್ ಅಂತಲೇ ಹೇಳ್ತೀನಿ ನನ್ನ ಅನುಭವದಲ್ಲಿ.
ಕೋಕೋ ಫ್ರೂಟ್ಸ್ ತಂದ್ಲು. ಫ್ರೂಟ್ಸ್ ಕೊಕೋರಿ ಫ್ರೂಟ್ಸ್ ಕಟ್ ಮಾಡ್ಕೊ ಬಂದಿದೆ ಫ್ರೆಂಡ್ಸ್. ಅಮ್ಮಂಗೆ ಹುಷಾರಿಲ್ಲ ಅಂತ ಕುಕೋರಿ ಅಳಿಲು ಸೇವೆ ಮಾಡ್ತಾ ಇದೆ. ಅಳಿಲು ಸೇವೆ, ಅಮ್ಮಂಗೆ ಅಳಿಲು ಸೇವೆ ಮಾಡ್ತಾ ಇದೆ ಫ್ರೀ. ನೋಡಿ ಫ್ರೆಂಡ್ಸ್, ಕುಕುಮಾರಿ ತಂದು ಕೊಟ್ಟಿರೋ ಹಣ್ಣು.
ಪ್ರೀತಿಯ ಹೇಳು. ಕುಕುಮರಿ ತಗೊಬಂತು. ಇದು ನಂದು, ಇದು ಕುಕುಮರಿದು, ಕುಕುಮರಿದು ನಂದು.
ನಾನು ಡೈಲಿ ವ್ಲಾಗ್ ಮಾಡ್ತಾ ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಈ ಥರ ಹಣ್ಣು ಹಂಪಲು ತಿನ್ನೋದೇ ಆಗಲಿ, ನಾನು ಆರಾಮಾಗಿರೋದೇ ಆಗಲಿ, ನನ್ನ ಲೈಫ್ ಲೀಡ್ ಮಾಡೋದು ನೋಡಿ ಕೆಲವು ಜನಗಳಿಗೆ ಸಂಬಂಧನೇ ಇಲ್ಲ ಅಂದರೂ ಕೂಡ ತುಂಬಾ ಹೊಟ್ಟೆ ಉರ್ಕೊಂಡು ಅಲ್ಲೇ ಸಾಯ್ತಾ ಇರ್ತಾರೆ.
ಹೊಡಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹೆಂಗೆ ಹೊಡೆದೋದ್ಲು ನನಗೆ, ಬಚ್ಚಿ ಹೊಡೆದೋದ್ಲು ಫ್ರೆಂಡ್ಸ್. ಹೊಡಿ ಹೊಡಿ, ಹೊಡೆದೋದ್ಲು ಫ್ರೆಂಡ್ಸ್. ಹೊಡಿ ಹೊಡಿ ಹೊಡಿಯೇ ಫ್ರೆಂಡ್ಸ್, ಹೋದ್ಲು ಫ್ರೆಂಡ್ಸ್. ಈಗ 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 ಫ್ರೆಂಡ್ಸ್ ಹೆಂಗೆ ಹೊಡೆದು ಗೊತ್ತಾ ಫ್ರೆಂಡ್? ನಾನು ಯಾಕೆ ಹೊಡ್ಬೇಕು? ನನ್ನ ಇಷ್ಟ, ನನ್ನ ಕಣ್ಣು, ನನ್ನ ಬಾಯಿ, ನನ್ನ ಕೈ, ನಾನು ನೋಡ್ತೀನಿ ಬಿಡ್ತೀನಿ, ನೋಡು ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಹೊಡೆದ್ಬಿಡೋಣಂತ. ನೋಡಿ ಫ್ರೆಂಡ್ಸ್ ಹೆಂಗೆ ಸ್ಕೆಚ್ ಆಗ್ತಾಳೆ. ಜಾದು ಜಾದು ಫ್ರೆಂಡ್ಸ್ ಹೋದ್ಲು. ಕೂಕು ಕೂಕು ನನ್ನ ಜೊತೆ ಆಟ ಆಡ್ಕೊಂಬಿಟ್ಟು ಫೇಸ್ ತೊಳೆಯಕ್ಕೆ ಬೇಜಾರಾಗಿದೆ ಅಂತೆ ಕುಕುಮರಿಗೆ. ಕುಕ್ಕುವರಿಗೆ ಫ್ರೆಂಡ್ಸ್ ಫೇಸ್ ತೊಳೆಯೋದಕ್ಕೆ ಯಾಕೋ ಬೋರ್ ಆಗಿದೆ ಅಂತೆ ಇವತ್ತು ಸಂಜೆ. ಅದಕ್ಕೆ ಯಾಕೆ ಅಂದರೆ ಅಮ್ಮಂಗೆ ಸೇವೆ ಮಾಡಿ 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 ಹಾರ್ಡ್ ವರ್ಕ್ ಸೇವೆ ಮಾಡಿದ್ಲು. ಉಪ್ಪು ಎಲ್ಲ ಕಾವು ಕೊಡೋದು.
ಉಪ್ಪು ಎಷ್ಟು ಉಪ್ಪು ಕಾವು ಕೊಟ್ಕೊಂಡೆ ಗೊತ್ತಾ? ನೋಡಿ ಈ ಒಂದು ಉಪ್ಪು ಆಶಾ ಅಂತೂ ಉಪ್ಪು ಉರಿಯೋದು, ಬೆನ್ನಿಗೆ ಕಾವು ಕೊಡೋದು. ಅಯ್ಯೋ ದೇವಾ, ಕಾಲು ಹೊಟ್ಟೆ ಕಿಬ್ಬೊಟ್ಟೆ. ಈ ಕಾಫಿ ಮಾಡ್ತಾ ಇದ್ದಾಳೆ. ಅದೇನೋ ಕಾಫಿ ಕುಡಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಸಾಯಂಕಾಲದ ಹೊತ್ತು ಕಾಫಿ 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 ಅಂದಿದ್ರೆ ಸಮಾಧಾನ ಆಗಲ್ಲ. ಅವಾಗ ಸಾಯಂಕಾಲ ಆಯಿತು ಅಂತ ಅಲಾರಾಮ್ ಥರ ಒಂಥರ ನಮ್ಮ ಬಾಯಿಂದ ಕಾಫಿ ಕಾಫಿ ಕಾಫಿ, ಆಶಾ ಕಾಫಿ ಮಾಡು, ಆಶಾ ಕಾಫಿ ಮಾಡು. ನಾನು ಮಾಡೋಕ್ಕಾಗೋದಿಲ್ಲ, ನಾನು ಚೆನ್ನಾಗಿದ್ದರೆ ನಾನು ಮಾಡಿ ಕೊಟ್ಬಿಡೋದು. ಅದು ಕುಡಿಯೋಕ್ಕೆ ಇಷ್ಟ ಇರಲಿ ಇಲ್ಲದೇ ಇರಲಿ, ಅದೊಂದು ಅಭ್ಯಾಸ ಆ ಥರ ಆಗೋಗ್ಬಿಟ್ಟಿದೆ. ಅದು ಕುಡ್ದಾಗಲೇ ಸಮಾಧಾನ. ಆಮೇಲೆ ಮಾಡಿ ಕುಡ್ದಾದ್ಮೇಲೆ ಅಯ್ಯೋ ಯಾಕಾದರೂ ಕಾಫಿ ಕುಡ್ನೋ ಅನಿಸುತ್ತೆ, ಆ ಥರ ಆಗುತ್ತೆ. ಇವಾಗ ಅದೇ ಥರ ಆಗ್ತಾ ಇರೋದು. ಕಾಫಿ ಮಾಡೋದಕ್ಕೆ ಹೇಳಿದ್ದೀನಿ, ಜಸ್ಟ್ ಒಂದು ಹಾಫ್ ಕಪ್ ಅಷ್ಟೇ ನನಗೆ ಬೇಕಾ. I did telling her only I want to half cup coffee you doing ಅಂತ.
ಓಕೆ ಫ್ರೆಂಡ್ಸ್, ಕಾಫಿ ಮಾಡ್ತಾ ಇದ್ದಾರೆ ಕುಕ್ಕುವರಿಯವರು. ಕುಕ್ಕುವರಿಯವರು ಕಾಫಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ಈ ಕಡೆ
ಈ ಕಡೆ ಬರ್ತೀಯಾ?
ಹಿಂಗೆ ಆಗ್ತಾ ಹಿಂಗೆ ಹೇಳ್ತಾ ಇದ್ದೀನಿ. ಬೆಲ್ಲವ ಆಶಾ ನಾನು ಭಾಳ ಯೂಸ್ಕೊಂಡು ತಿಂತೀನಿ ಫ್ರೆಂಡ್ಸ್, ಭಾಳ ಯೂಸ್. ಅವಳು ಹ್ಞೂ ಅಂತ ಮಾಡೋದಕ್ಕೂ ನಾನು ಹಂಗಲ್ಲ ಇದು ಹಿಂಗಲ್ಲ ಅಂತೇಳಿ ಹೇಳೋದಕ್ಕೂ ಪಾಪಳು ಅಂತ ಒಂಚೂರು ಕಾಫಿ ಬಿಡ್ರೆ ಆಗಬೇಕು.
ಟೇಸ್ಟ್ ನೋಡಿ ಹೆಂಗೈತೆ.
ಹೇಳಿದೆಲ್ಲ ಮಾಡುತ್ತೆ ಪಾಪ.
ಇನ್ನು ಸ್ವಲ್ಪ ಸ್ಟ್ರಾಂಗ್ ಬೇಕಾ?
ಚೆನ್ನಾಗಿ ಸಾಕು.
ಹಾಕೋಣ ಪೌಡ್ರು. ಮತ್ತೆ
ಪೊಲಕನ ಪೊಲಕನ ಬಿಸಿ ಬಿಸಿ ಕಾಫಿ ಕುಡಿ. ಈ ಶೆಕೆಯಲ್ಲಿ ಬಿಸಿ ಹಣ್ಣು ತಿಂದೂ ಕಾಫಿ ಕೇಳುತ್ತೆ ಈ ದೇಹ. ఇష్టమయ్య సత్తునా ఇష్టమయ్య ఒక్కసారి చూడనా పిల్లగా పలకను పులక చూసి చూస్తున్నా.
ಆಗಿ ಆಗಿ ಎಲ್ಲೋದೆ? ಇದು ಬಿಡು ಬಿಡು ಅಂತ ಓದಲ್ಲ.
ಹುಡುಕ ಹುಡುಕ ಕ್ಯಾಮ್ರಾ ಹುಡುಕ. ಕುಕ್ಕು, ಊಟ ಆಯ್ತಾ?
ಆಯಿತು.
ಹೇಗಿತ್ತು ಇವತ್ತು ಊಟ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಯಾಕೋ ಕತ್ಲು ಕತ್ಲು ಬರ್ತಾ ಇದೆ. ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್. ನನಗೆ ಹುಷಾರಿಲ್ಲದಕ್ಕೆ ನಾನು ಏನಂತ ಅಡುಗೆ ಮಾಡಿರಲಿಲ್ಲ, ನಾನೇ ಊಟ ಮಾಡಿಲ್ಲ. ಆ ಸಾರಲ್ಲಿ ಸ್ವಲ್ಪ ಊಟ ಮಾಡಿ ಸ್ವಲ್ಪ ಮೊಸರು ಅನ್ನನ ಊಟ ಮಾಡಿದೆ, ಸ್ವಲ್ಪ ಸ್ವಲ್ಪವ.
ನಂಗೆಲ್ಲ ಊಟ ಮಾಡೋಕ್ಕಾಗಲ್ಲ. ನಂಗಂತೂ ಸಾರು ರುಚಿಯಾಗಿದ್ದರೆ ಮಾತ್ರ ಒಂದ್ ಸ್ವಲ್ಪ ಅನ್ನ ಸಾರು ಊಟ ಮಾಡ್ತಿಲ್ಲ ಅಂದರೆ ಅದು ಊಟನೇ ಮಾಡೋದಕ್ಕಾಗ್ತಿಲ್ಲ, ಹಾಗಾಗ್ಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಯಾಕಂದ್ರೆ ಒಂಥರ ಬಾಯಿ ಕಡ್ದಂಗೆ ಕೆಟ್ಟದಂಗೆ ಆಗ್ಬಿಟ್ಟಿದೆ ಒಂಥರ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.